ಆರೋಪ ಮಾಡಂಗಿಲ್ಲ.
ಮಂತ್ರಿ ಉತ್ತರ ಕೊಡಿ.
ಯಾರು ಕಾರಣ
ಸರ್ಕಾರ
ಸರ್ಕಾರ ಗುರುತಿಸಿದೆ.
ಆಯ್ತು ಮಂತ್ರಿ ಅಶ್ವಥ್, your time ನಿಮ್ಮ ಕ್ಲಾರಿಫಿಕೇಶನ್ ಸಜೆಷನ್
ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಏನಿದು ಮಾನ್ಯ ಅಧ್ಯಕ್ಷರೇ? ಈ ರೀತಿ ಮಾನ್ಯ ಅಧ್ಯಕ್ಷರೇ, ಅವರು ನೇರವಾಗಿ ಆರೋಪ
ನಿಮ್ಮ ನ್ಯಾಯ ಕೇಳ್ತಾ ಇದ್ದೀವಿ.
ಮಂತ್ರಿ ಉತ್ತರ ಕೊಡಿ.
ಇದು ಸರಿಯಾದ
ಮಂತ್ರಿ ಉತ್ತರ ಕೊಡಿ.
ಮಾಡ್ತಾ ಇದ್ದಾರೆ ಅವರು.
ಮಿನಿಸ್ಟರ್ ರಿಪ್ಲೈ, ಮಿನಿಸ್ಟರ್ ರಿಪ್ಲೈ ಮಾಡಿ.
ಖಂಡಿತ ಬೇಕು.
ಮಿನಿಸ್ಟರ್ ರಿಪ್ಲೈ ಮಾಡಿ. ಮಿನಿಸ್ಟರ್ ಅವರೇ,
ಮಾನ್ಯ ಅಧ್ಯಕ್ಷ, ಈ ರೀತಿ ಇದು ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಆರೋಪ ಇದೆ.
ನೀವು ರಿಪ್ಲೈ ಮಾಡಿ. No no ನೀವು ರಿಪ್ಲೈ ನೀವು ರಿಪ್ಲೈ ಮಾಡಿ.
ಯಾವ ಆಸ್ಪತ್ರೆಗಳನ್ನು
ಆಯ್ತು, ಮಿನಿಸ್ಟರ್, ನಿಮ್ಮ ಟೈಮ್ ಆಯ್ತು. ಕರೆಕ್ಟ್ ಸಿ, ನಿಮ್ಮ ಟೈಮ್ ಆಯ್ತು.
ಕೊಡಲೇಬೇಕು.
ನಿಮ್ಮ ಟೈಮ್
ಧರಣಿ ಮಾಡ್ತೀರಿ, ರಾಜೀನಾಮೆ ಕೊಡೋವರೆಗೂ ಧರಣಿ ಮಾಡ್ತೀರಿ.
ಇಲ್ಲ ಇಲ್ಲ ನೋಡಿ, ಅವ್ರು ರಿಪ್ಲೈ ಕೊಡ್ತಾರೆ, ರಿಪ್ಲೈ ಅವಕಾಶ ಮಾಡಿಕೊಳ್ಳಿ.
ಮಾನ್ಯ ಅವರು ಮಾಡಿದ್ದಾರೆ.
Ashwath Narayan ಅವರೇ, ನೋಡಿ, ನೀವು ರಿಪ್ಲೈ ಕೊಡಿ.
ನ್ಯಾಯ ಸಿಗ್ಬೇಕು. ಅದಕ್ಕೆ
ಇದು ನಿಮ್ಮ ಕ್ಲಾರಿಫಿಕೇಶನ್ ಸಜೆಷನ್ ಮಾತ್ರ ಕೊಡಿ.
ವಾಕೌಟ್ ಮಾಡಕ್ಕೆ
ಕ್ಲಾರಿಫಿಕೇಶನ್ ನೀವು ಪೊಲಿಟಿಕಲಿ
ನೀವು ವಾಕೌಟ್ ಮಾಡಿ ವಾಕೌಟ್ ಮಾಡಂಗಿದ್ರೆ ಮಾಡಿ,
ವಾಕ್
ನೀವು ಕ್ಲಾರಿಫೈ, ನೀವು ನೋಡಿ, ಸಜೆಷನ್
ಸುಮ್ನೆ ಇರಿ. ನಾವು ವಾಕೌಟ್ ಮಾಡಿ ನೀವು ನಿಮ್ಗೆ ಅರ್ಥ ಆಯ್ತು.
ವಾಕೌಟ್ ಮಾಡಕ್ಕೆ ಪೀಠಿಗೆ ಹಾಕ್ತಾ
ಕ್ಲಾರಿಟಿ ಕೊಡಿ.
ನೀವು ವಾಕೌಟ್ ಮಾಡಕ್ಕೆ
ಇದ್ದೀರಿ.
ನಿಮ್ಮ ಸಜೆಷನ್ ಕ್ಲಾರಿಟಿ ಕೊಡಿ ನೀವು.
ತಯಾರಿದ್ದೀವಿ.
ವಾಕೌಟ್ ಮಾಡಕ್ಕೆ ಪೀಠಿಗೆ ಹಾಕ್ತಾ ಇದ್ದೀರಿ.
Ashwath Narayan ಅವರೇ,
ಈಗ ನೀವು ಏನೇನ್ ಸಲಹೆ ಕೊಡ್ತೀರಿ, ಎಲ್ಲ ಸಲಹೆಗಳನ್ನು ಕೂಡ ಗಂಭೀರವಾಗಿ ತಗೊಳ್ತಾರೆ.
Ashwath Narayan ಅವರೇ, ಅಶ್ವಥ್ ಅವರೇ,
ಲೂಟಿ ಲೂಟಿ.
ನಿಮ್ಮ ಸಲಹೆಗಳನ್ನ ಗಂಭೀರವಾಗಿ ತಗೊಳ್ತಾರೆ.
ಅಶ್ವಥ್ ಅವರೇ, ಆಯ್ತು. ಈಗ
ಏನೇನ್ ಮಾಡ್ಬೇಕು ಅಂತ ಹೇಳ್ತೀರಿ?
Ashwath Narayan, ಯು ಸಿ, ನೀವು ಅನಗತ್ಯವಾಗಿ ಅವರು ಮಿನಿಸ್ಟರ್ ಅವರು ಎಲ್ಲ ತನಿಖೆ ಮಾಡ್ತಾರೆ, ಅದು ಕ್ರಮ ಕೈಗೊಳ್ತಾರೆ ಅಂತ ಹೇಳಿದಾಗ ನೀವು ಈ ರೀತಿ ಆದ್ರೂ ಸರಿಯಲ್ಲ.
ಡ್ರಗ್ ಕಂಟ್ರೋಲ್ ಏನ್ ಮಾಡ್ಬೇಕು ಅಂತೀರಿ? ಎಲೆಕ್ಷನ್ ಕಂಪನಿದವ್ರಿಗೆ ಏನ್ ಮಾಡ್ಬೇಕು ಅಂತೀರಿ? ಇವೆಲ್ಲನೂ ಕೂಡ ಗಂಭೀರವಾಗಿ ತಗೋತಾರೆ. ಅವ್ರು ಹೇಳಿದ್ದಾರೆ,
ಇಲ್ಲ sir, entire failure sir, failure failure.
ನೀವು ವಾಕೌಟ್ ಮಾಡಬೇಕು ಅಂತ
ಇವತ್ತು
ನೋಡಿ
ತೀರ್ಮಾನ ಮಾಡ್ಕೊಂಡಾಗ ಕಾಣಿಸುತ್ತೆ. ನಿಮ್ಮ ನೋಡಿದ್ರೆ, ಎಲ್ಲ ಎದ್ ನಿಂತ್ಕೊಳ್ಳೋದು ನೋಡಿದ್ರೆ ವಾಕೌಟ್ ಮಾಡಕ್ಕೆ
ಸರ್,
ಆಯ್ತು,
ಸತ್ತಿದ್ದಾರೆ.
ಅವ್ರ ಮೇಲೆ ಆರೋಪ ಮಾಡಿ ವಾಕೌಟ್ ಮಾಡ್ಲಿಕ್ಕೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಅವ್ರು ರಿಪ್ಲೈ ಮಾಡ್ಲಿಕ್ಕೆ ಅವಕಾಶ ಉಂಟು. ರಿಪ್ಲೈ ಮಾಡದಿದ್ರೆ ಹೇಗೆ?
ಕ್ಲಾರಿಫಿಕೇಶನ್ ಇಲ್ಲ, ಏನೂ ಇಲ್ಲ,
ರಿಪ್ಲೈ ಮಾಡ್ಲಿ,
ಏನು ಕ್ಲಾರಿಫಿಕೇಶನ್
ರಿಪ್ಲೈ ಮಾಡಿ.
ಸರ್,
ಮನೆ ಅಧ್ಯಕ್ಷರೇ,
ಶಿಕ್ಷೆ ಆಗ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು ಸರ್.
Ashwath Narayan, ಆಯ್ತು, ಈಗ
ಶಿಕ್ಷೆ ಮಾಡೋಣ.
ಏನು
ಸರ್.
ಶಿಕ್ಷೆ ಶಿಕ್ಷೆ ಕೊಡುದಿಲ್ಲ ಅಂತ ಹೇಳಿದಾರ.
ಅವರಿಂದ ನಾನು ಮೀ- ನಾನು Ashwath Narayan, ನಾನು ಮೀಟಿಂಗ್ ಮಾಡಿದ್ದೀನಿ.
ನಾನ್ ಖಂಡಿತ
ಈಗ ಶಿಕ್ಷೆ ಕೊಡುದಿಲ್ಲ ಅಂತ ಹೇಳಿದಾರ.
ಯಾರು ಒಂದು ಅವ್ರು ಹೇಳಿದ್ದಾರೆ, ಜುಡಿಷಿಯಲ್ ಕಮಿಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಜುಡಿಷಿಯಲ್ ಕಮಿಷನ್ ಏನ್ ರಿಪೋರ್ಟ್ ಕೊಡ್ತದೆ ಅದ್ರ ಮೇಲೆ ಮುಲಾಜಿಲ್ದೇನೆ ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಳ್ತಾರೆ.
ಆಯ್ತು ಅಶ್ವಥ್,
ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಳ್ತೀವಿ. ಸರ್ಕಾರ ಯಾವತ್ತೂ ಕೂಡ ಹಿಂದೆ ಬೀಳಲ್ಲ, ಸರ್ಕಾರ ಬೀಳಲ್ಲ.
ದಿನೇಶ್ ಅವರೇ, ಮಂತ್ರಿ ಅವರೇ, ಮಂತ್ರಿ ಅವ್ರ ರಿಪ್ಲೈ.
ನೀವು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನು ಕೂಡ ಗಂಭೀರವಾಗಿ ಪರಿಗಣಿಸ್ತೇವೆ.
ಮಾತಾಡಿ, ಇಲ್ಲೇ ಬಂದು ಮಾತಾಡಿ.
ಅಲ್ಲ, ಕರ್ನಾಟಕ ಸಮಸ್ಯೆಗಳ ಬಗ್ಗೆ
ಎಲ್ಲ ಪ್ರೀ ಅನಗತ್ಯ ಸುಮ್ಮನೆ ಇಲ್ಲ, ನೀವು ರಾಜಕೀಯವಾಗಿ ಯಾಕೆ ಈ ರೀತಿ ಅವರು ಈಗ ಎಲ್ಲ
ನಮ್ಮ ನಾಯಕರು
ಸುಳ್ಳು ಹೇಳ್ತಿಲ್ಲ, ಕೇವಲ
ಎಲ್ಲ ರೀತಿಯ ತನಿಖೆ ಮಾಡ್ತಂತ,
ಮತ್ತಿತರ ಎಲ್ಲ ಮುಖಂಡರೆಲ್ಲ ಮಾತನಾಡಿದ್ದಾರೆ.
ಕಮಿಷನ್ಗೋಸ್ಕರ ಸರ್, ಜಾಸ್ತಿ ದುಡ್ಡುಗೋಸ್ಕರ
ಎಲ್ಲ ರೀತಿಯ ತನಿಖೆ ಮಾಡ್ತಂತ ಹೇಳಿದ್ದಾರೆ, ಜುಡಿಷಿಯಲ್ ಎನ್ಕ್ವೈರಿ ಮಾಡ್ತಂತ ಹೇಳಿದ್ದಾರೆ,
ನಾನು ಏನೇನು ಉತ್ತರ ಕೊಟ್ಟಿದ್ದೆ ಮಾನ್ಯ ಸಭಾಧ್ಯಕ್ಷರೇ,
ಸತ್ಯ ಹೇಳ್ತಾ ಇದೀನಿ.
ತಪ್ಪಿದ್ರೆ ಸರಿಪಡಿಸಂತ ಹೇಳಿದ್ದಾರೆ. ಮತ್ತೆ ಏನಿದೆ ಆಗ್ಬೇಕು, ಇನ್ನು ಯಾವ
ಎಲ್ಲ
ದುಡ್ಡಿಗಾಗಿ ದುಡ್ಡಿಗಾಗಿ ಸರ್, ಸತ್ಯ ಹೇಳ್ತಾ ಇದ್ದೀನಿ.
ರೀತಿ ಆಗ್ಬೇಕು?
ಜನ ಸತ್ತಲ್ಲ, ರಾಜೀನಾಮೆ ಕೊಡ್ತಾರ?
ಸರ್, ದುಡ್ಡಿಗಾಗಿ ತಕೊಂಡ್ರೆ ಅವ್ರ ಜೀವ ಬರುತ್ತೆ
ಮಾನ್ಯ ಅಧ್ಯಕ್ಷ,
ಸರ್, ಭ್ರಷ್ಟಾಚಾರ ಸರ್.
ಆಯ್ತು, ಅವರು ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ.
ನಿಮಗೆ ಆಕ್ಸಿಜನ್ ಕೊಡಕ್ಕಾಗಿಲ್ಲ, ಆಕ್ಸಿಜನ್ ಕೊಡಕ್ಕಾಗಿಲ್ಲ.
ಕೋವಿಡ್ ಬಂದಾಗ ಸತ್ತರಲ್ಲ,
ಪ್ರಧಾನಮಂತ್ರಿ ಅವರಿಗೆ ಆಕ್ಸಿಜನ್ ಕೊಡಕ್ಕಾಗಿಲ್ಲ.
ನಿಮ್ಮ ಮನೆ ಮಕ್ಕಳಾಗಿದ್ರೆ ಏನಾಗ್ತಿತ್ತು ಅಂತ ಯೋಚನೆ ಮಾಡಿ.
ನಿಮಗೂ ಚಾಮರಾಜನಗರದಲ್ಲಿ ಇಪ್ಪತ್ತಾರು ಜನ ಆಕ್ಸಿಜನ್ ತೀರೋಗಿದ್ದಾರೆ.
ಏನ್ ಯೋಚನೆ ಮಾಡಿ ಸತ್ತರು.
ನೀವೇ ಕೊಟ್ಟಿರ್ತಕ್ಕಂಥ ವರದಿ ಅದು.
ಸರ್ಕಾರ ಇತ್ತಲ್ಲ, ಏನ್ ಮಾಡ್ತಾ ಇದ್ರು?
ಸರ್, ಸರ್, ನಿಮ್ಮ ಮನೆ
ಅಲ್ಲಲ್ಲ ಅಧ್ಯಕ್ಷರೇ,
ಇದು ಅವ್ರು ಹೇಳ್ತಾರೆ, ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ.
ಮಕ್ಕಳಾಗಿದ್ರೆ ಏನಾಗ್ತಿತ್ತು ಅಂತ ಯೋಚನೆ ಮಾಡಿ ಸರ್. ಸತ್ಯ ಹೇಳ್ತಾ ಇದ್ದೀನಿ.
ನಮ್ಮ ಸರ್ಕಾರ ಇತ್ತು.
ರಿಪ್ಲೈ ಮಾಡಿ
ಈಗ ಸ್ವಲ್ಪ ಸುಮ್ಮನೆ ಇರ್ಕೊಳ್ಳಿ ಅವ್ರಿಗೆ ಆಯ್ತಲ್ಲ ರೀ, ಸಾಕಲ್ಲ ರೀ ಸಭಾಧ್ಯಕ್ಷರೇ.
ಅಶ್ವಥ್. ಆಯ್ತು, ಅವ್ರು ರಿಪ್ಲೈ ಮಾಡಿ, ಸ್ವಲ್ಪ ಕೇಳಿ ರಿಪ್ಲೈ ರಿಪ್ಲೈ ಮಾಡಿ.
ಈಗ ಮಾನ್ಯ ಸಭಾಧ್ಯಕ್ಷರೇ ನೋಡಿ, ಬೆಳಗ್ಗೆ ನಾನು ಉತ್ತರ ಕೊಟ್ಟಾಗ ನಾನು ಯಾವುದನ್ನು ಕೂಡ ಮುಚ್ಚಿ ಮರೆಯಿಲ್ದೇನೆ ಏನಾಗಿದೆ ಅಂತ ನಾನು
ಆರೋಗ್ಯ ಸಚಿವರ ಆರೋಗ್ಯ ಸಚಿವರು ಕುತ್ಕೊಂಡು ನೀವು ಆರಾಮ. ಅವ್ರು ಏನ್ ಹೇಳ್ತಾರೆ ಹೇಳುವಂಗ. ರಾಜೀನಾಮೆ ರಾಜೀನಾಮೆ ಕೊಡ್ಲೇಬೇಕು.
ಎಲ್ಲ ಮೈಕ್ ಹಾಕಿ, ಕಿವಿಗೆ ಮೈಕ್ ಹಾಕಿ ಹೇಳೋರು.
ಹೇಳಿರ್ತಕ್ಕಂಥ ಪ್ರಯತ್ನ ಮಾಡಿದ್ದೇನೆ. ಇವತ್ತು ನೀವೇನ್ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಯಾವ ಕ್ಲಾರಿಫಿಕೇಶನ್ ಕೂಡ ಯಾವ ಕ್ಲಾರಿಫಿಕೇಶನ್ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ.
ನೂರ ಹದಿಮೂರು ನೂರ ಒಂದ್ ನಿಮಿಷ, ಒಂದ್ ನಿಮಿಷ.
ಕೊಡ್ಲೇಬೇಕು.
ಅಮಿತ್ ಶಾ ರಾಜೀನಾಮೆ ಕೊಡ್ಲಿ.
ಜೋರ ಕೂಗಪ್ಪ.
ಕೊಡಲೇಬೇಕು, ಕೊಡಲೇಬೇಕು,
ರಾಜೀನಾಮೆ ಕೊಡ್ಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು. ಅಮಿತ್ ಶಾ ರಾಜೀನಾಮೆ ಕೊಡ್ಲಿ.
ರಾಜೀನಾಮೆ ಕೊಡ್ಲೇಬೇಕು.
ಅಮಿತ್ ಶಾ ರಾಜೀನಾಮೆ ಕೊಡ್ಲಿ. ಬರೀ ವೆರಿ ಕ್ಲಿಯರ್ ಅಲ್ವಾ ಸರ್?
ಡೌನ್ ಡೌನ್ ಅಮಿತ್ ಶಾ.
ಕಾನೂನು ರೀತಿಯ ಕ್ರಮವನ್ನ ತಗೊಳ್ತೇವೆ ಅಂತಕ್ಕಂಥ ಉತ್ತರ ಕೊಟ್ಟಿದ್ದಾರೆ.
ಸರ್, ಸರ್, ಈ ಡಿವಿಷನಲ್ ಕಮಿಷನರು, ಆ ಎನ್ಕ್ವೈರಿ, ಈ ಎನ್ಕ್ವೈರಿ ಎಲ್ಲ ಆಯ್ತು ಸರ್.
ಅದರಿಂದ ನಾವು ಹಿಂದೆ ಸರಿಯತಕ್ಕಂಥ ಪ್ರಶ್ನೆನೇ ಇಲ್ಲ, ಅದರಿಂದ ಪ್ರಶ್ನೆನೇ ಇಲ್ಲ.
ಅದು ಸರ್ ಎಲ್ಲ ಆಯ್ತು ಸರ್.
ಇವರು ರಾಜಕೀಯ ಮಾಡ್ಲಿಕ್ಕೋಸ್ಕರವಾಗಿ ಈ ತರ ಬಾವಿಗಿಳಿದು ಗಲಾಟೆ ಮಾಡಿದ್ರೆ ಏನ್ ಮಾಡೋದು?
ಸರ್
ಇದಕ್ಕಿಂತ ಸರ್ಕಾರ ಯಾವ ಸರ್ಕಾರನೂ ಕೂಡ ಈ ತರ ಉತ್ತರ ಕೊಡ್ಲಿಕ್ಕೆ ಕೊಟ್ಟಿಲ್ಲ. ನಾವು ಕೊಟ್ಟಿದ್ದೀವಿ.
ಸರ್, ಇಷ್ಟೊತ್ತಾಲೆ ಅವ್ರನ್ನ ವಜಾ ಮಾಡ್ಬೇಕಿತ್ತು ಸರ್.
ನಾವು ತಪ್ಪು ಮಾಡೋದನ್ನ ತಪ್ಪು ಮಾಡಿದನ್ನ ಹೇಳಿದ್ದಾರೆ ಅವರು.
ಇಷ್ಟೊತ್ತಾಲ ವಜಾ ಮಾಡ್ಬೇಕಿತ್ತು ಸರ್.
ಏನಂತ ಯಾರು ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾರೆ.
ಇಷ್ಟೊತ್ತಾಲ ವಜಾ ಮಾಡ್ಬೇಕಿತ್ತು ಸರ್.
ನಿಮ್ಮ ಸಲಹೆಗಳನ್ನು ಕೂಡ ತಗೋತೀವಿ.
ಆ ಬಡ ಹೆಣ್ಮಕ್ಳು ಏನ್ ಮಾಡಿದಾರೆ ತಪ್ಪು ಸರ್? ಅವ್ರು ಏನ್ ತಪ್ಪು ಮಾಡಿದಾರೆ ಅಂತ ಈ ಶಿಕ್ಷೆ ಅನ್ಭವಿಸ್ಬೇಕು ಸರ್.
ಲಾಡ್ ಅವ್ರೆ,
ಆ ಮನೆ ಮಕ್ಳು ಏನಾಗ್ಬೇಕು ಸರ್?
ಜುಡಿಷಿಯಲ್ ಕಮಿಷನ್ ಮಾಡ್ಲಿಕ್ಕೆ ಒಪ್ಕೊಂಡಿದೀವಿ ಮಾನ್ಯ ಅಧ್ಯಕ್ಷರೇ.
ಒಂದೇ ನಿಮಿಷ, ಒಂದೇ
ಇವರು ಇದು ಸರಿ ಇಲ್ಲ, ಇದು it is not correct.
ಆ ಮನೆ ಮಕ್ಳು ಏನಾಗ್ಬೇಕು
ಒಂದೇ ನಿಮಿಷ. ಅಲ್ಲ, ನೀವು ಉಪಮುಖ್ಯಮಂತ್ರಿಗಳಾದವರು ಹೋಗ್ಬಾರ್ದು.
ಸರ್? ಯಾರು ತಪ್ಪು ಮಾಡಿದ್ರು ತಪ್ಪೇನೆ ಸರ್?
ಮಾನ್ಯ ಸಭಾಧ್ಯಕ್ಷರೇ,
ಯಾರು ತಪ್ಪು ಮಾಡಿದ್ರು ತಪ್ಪೇ. ನೀವು ತಪ್ಪನ್ನ, ಈ ತಪ್ಪನ್ನ ಕವರ್ ಅಪ್ ಮಾಡ್ಕೋತೀರಾ?
ನೀವು ನೀವು ಮಾಡಿದಲ್ಲ, ನೀವು ಮಾಡಿದಲ್ಲ ಒಳ್ಳೆ
ಯಾರು ತಪ್ಪು ಮಾಡಿದ್ರು ತಪ್ಪು ಮಾಡಿದಾಗೆ.
ನೀವು ಮಾತಾಡಿ.
ಕೆಲಸನ.
You want to cover up?
ಈಗ ಉತ್ತರ ಏನ್ ಕೊಡ್ತಾರೆ
ಜನ
You want to defend?
ಸಭಾಧ್ಯಕ್ಷರೇ? ಇವ್ರು ಈ ತರ ಎಲ್ಲ ಮಾತಾಡಿದ್ರೆ
ಯಾರು ಅವ್ರನ್ನ
ಅವ್ರು ಮಾತಾಡಿ.
ನಿಮ್ದೇ
ಇವ್ರದ್ದು
ಯಾರು ಡಿಫೆಂಡ್ ಮಾಡ್ತಿದ್ದಾರೆ?
ಸರ್ಕಾರ,
ನಾನು ಹೇಳಿದ್ದೀನಿ,
ಇಲ್ಲೇ ನೋಡಿ, ನಿಮ್ ಪಕ್ಕದಲ್ಲಿ, ನಿಮ್
ನಿಮ್ದೇ ಸರ್ಕಾರ.
ನಮ್ಮ Ashwath Narayan ಅವರು ಎಲ್ಲ ಹೇಳಿದ್ದೆಲ್ಲ
ಪಕ್ಕದಲ್ಲಿ ನೋಡಿ.
ರಾಜೀನಾಮೆ ಕೊಟ್ಟಿಲ್ಲ.
ಸುಳ್ಳು.
ಅವ್ರ ಉತ್ತರ ಕೊಡ್ಲಿ ತಾಳಿ ಸರ್.
ಅಶ್ವಥ್ ಅವರು ಒಂದೊಂದು ಹೇಳಿರ್ತಕ್ಕಂಥ ಎಲ್ಲ ಸುಳ್ಳು.
ಸರ್ ಉತ್ತರ ಕೊಡ್ಲಿ ಅವರು.
ಅವ್ರ ತಲೆಯಲ್ಲಿ ಏನಿದೆ ಗೊತ್ತಿಲ್ಲ,
ಉತ್ತರ ಕೊಡ್ತಾ ಇದಾರೆ, ಕೊಡ್ಲಿ
ಸುಳ್ಳು ಅಂತ ಹೆಂಗ್ ಹೇಳ್ತಾ ಇದ್ದಾರೆ?
ಅವ್ರು ಏನ್ ಡಾಕ್ಟರ್ ಆಗಿದ್ದಾರೋ
ನೀವೇ
ಕೊಡ್ಲಿ,
ಗೊತ್ತಿಲ್ಲ, ಒಂದು
ಒಪ್ಕೊಂಡಿದ್ದೀರಾ, ಅವರೇ
ಅವ್ರ ಉತ್ತರ ಕೊಡ್ಲಿ ಸರ್.
ಮಾಹಿತಿ ಕೂಡ ಸರಿ ಇಲ್ಲ ಅವ್ರದ್ದು.
ಒಪ್ಕೊಂಡಿದ್ದಾರೆ.
ಇದೇ ಸಂದರ್ಭದಲ್ಲಿ
ಅವ್ರು ಅವ್ರಿಗೆ ಯಾರು ಮಾಹಿತಿ ಕೊಡ್ತಾ ಇದ್ದಾರೋ, ಏನ್ ಕೊಡ್ತಾ ಇದಾರೋ, ಬರೀ ಬಾಯಿ ಮಾತ್ರ ತೋರಿಸಿದೆ ಹೊರತು ಆ ಬೆಂಗಳೂರು ಏನಿದೆ ನನಗೆ ಗೊತ್ತಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ಹತ್ಯೆ ಮಾಡೋದು ಸರಿ ಇಲ್ಲ. ಅಂಕಿ ಅಂಕಿ ಅಂಶಗಳಿಲ್ದೇನೆ, ಅಂಕಿ
ಅವ್ರು
ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ.
ರಾಜಕೀಯ ಮಾಡೋದು ಸರಿಯಿಲ್ಲ.
ಅವರಲ್ಲಿ ಚಾಮರಾಜನಗರದಲ್ಲಿ ಚಾಮರಾಜನಗರದ ಮಾನ್ಯ ಸಭಾಧ್ಯಕ್ಷರೇ, ಎಷ್ಟು ಮಕ್ಕಳು ತೀರೋದ್ರು, ಇದುವರೆಗೂ ಕೂಡ
There is a
ಚಾಮರಾಜನಗರದಲ್ಲಿ ಆಕ್ಸಿಜನ್ ಇಲ್ಲ ಅಂತ ಇಪ್ಪತ್ತೆಂಟು ಇಪ್ಪತ್ತು
ಒಬ್ಬರು ಕೂಡ ಹೊಣೆಗಾರಿಕೆ ಮಾಡಲಿಲ್ಲ. ಒಬ್ರು ಕೂಡ ಅವರು ಏನು ಮಾಡ್ಲಿಲ್ಲ. ಅವರು ಏನ್ ಮಾಡಿದ್ರು ನೀವು ಚಾಮರಾಜ ನಾವು ಮುಕ್ತವಾಗಿ ಆಕ್ಷನ್ ತಗೊಂಡಿದ್ದೀವಿ, ಕ್ರಮ ತಗೊಳ್ತಾ ಇದೀವಿ, ಯಾರನ್ನು ಕೂಡ ಬಿಡೋದಿಲ್ಲ.
ಅವ್ರು ಕೂಡ ಉತ್ತರ ಕೊಡ್ಬೇಡಿ ಸರ್. ಉತ್ತರ ಕೊಡ್ಬೇಡಿ. ಕೊಟ್ಟೋಗಿದ್ರು ಸರ್. ಚಾಮರಾಜನಗರದಲ್ಲಿ ಆಕ್ಸಿಜನ್ ಕೊರತೆಯಿಂದ ತೀರಿದ್ದಾರೆ ಅಂತ ಇವರು ಅದರ ಡಿಫೆನ್ಸ್ ಕೊಡ್ತಿದ್ದಾರೆ.
ನಿಮ್ ತರ ಯಾರಿಗೂ ರಕ್ಷಣೆ ಕೊಡೋದಿಲ್ಲ ನಾವು, ನಿಮ್ ತರ ರಕ್ಷಣೆ ಕೊಡೋದಿಲ್ಲ.
ಈ ಸಾವಿಗೆ ನಾನು ಮಾಡಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ ಈಗ.
ಬರೀ ಸುಳ್ಳು ಮಾನ್ಯ ಸಭಾಧ್ಯಕ್ಷರೇ, ಬರೀ ಸುಳ್ಳು ಹೇಳುವಂತ ಒಬ್ಬ ಅತ್ಯಂತ ಕೆಳಮಟ್ಟದ ಒಬ್ಬ ವಿರೋಧ ಪಕ್ಷ ನಾಯಕ, ಬರೀ ಸುಳ್ಳು ಹೇಳುವಂತ ಒಬ್ಬ ವ್ಯಕ್ತಿ, ಬರೀ ಸುಳ್ಳು ಹೇಳ್ತಕ್ಕಂಥ
ನಾನು ಈ ಸಾವನ್ನ ಮಾಡಿದ್ದೀನಿ ಅಂತ ಒಪ್ಕೊತಿದ್ದಾರೆ ಸರ್. ನಾನು ಹೇಳಿದ ಬೆಳಗ್ಗೆ ನೀವೇನಾರ ಪ್ರೊಸೀಡಿಂಗ್ಸ್ ತೆಗೆದು ನೋಡ್ಕೊಳ್ಳಿ ಸರ್. ಸರ್, ನಿಜಕ್ಕೂ ಇಂಥ ನಾ ಹೇಳ್ತಾ ಇದ್ದೀನಿ ಸತ್ಯ, ನನಗೇನು ಅವ್ರ ಮೇಲೆ ದ್ವೇಷ ಅಲ್ಲ ಸರ್, ನಿಜಕ್ಕೂ ಸರ್.
ಒಂದು ನಿಜಾಂಶ ಇಲ್ಲ, ಒಂದು ನಿಜಾಂಶ ಇಲ್ಲ ಇವರ ಬಾಯಿಂದ.
ಬೇರೆ ಆಧಾರ ನೋಡಿ, ದಯವಿಟ್ಟು ಈ ಇಂಥ ಇಂಥವ್ರು ಈ ಆರೋಗ್ಯ ಇಲಾಖೆ ಅನಾರೋಗ್ಯವನ್ನು ಮಾಡಿ ಜನರು ಕೊಲ್ಲುವಂತ ಜನರು ಪ್ರಾಣ ಉಳಿಸು ಅಂದ್ರೆ
ಇವ್ರನ್ನ ವಜಾಗೊಳಿಸಿ ಅಂತ ಆ ಮುಂದಿನ ಮುಂದಿನ ಸ್ಥಾನದಿಂದ ವಜಾಗೊಳಿಸಿ ಇವ್ರನ್ನ. ಸಭಾಧ್ಯಕ್ಷರೇ, ನಾನು ಉತ್ತರ ಕೊಟ್ಟಿದ್ದೀನಿ. ಬೆಳಗ್ಗೆ ಎಲ್ಲವನ್ನು ಕೂಡ ಬಹಿರಂಗವಾಗಿ
ಮಾನ್ಯ ಅಧ್ಯಕ್ಷ, ಈ ರೀತಿ ಆರೋಪ ಮಾಡಿದಿರಿ.
ನೀವು ಕುತ್ಕೊಳ್ಳಿ,
ಕೂಲಂಕುಷವಾಗಿ ಎಲ್ಲವನ್ನೂ ಹೇಳಿದ್ದೇನೆ.
ನೀವು ಮಂತ್ರಿಯಾಗಿ ಕೆಲಸ ಮಾಡಿದಿರಿ, ಈ ರೀತಿ ನೀವು ಆರೋಪ ಮಾಡೋದು ಸರಿಯಲ್ಲ ಇದು.
ಈ ರಾಜಕೀಯ ಮಾಡ್ತಾ ಇದ್ದಾರೆ. ಈ ಕೀಳಮಟ್ಟದ ರಾಜಕಾರಣ ಮಾಡಬಾರ್ದು ಮಾನ್ಯ ಸಭಾಧ್ಯಕ್ಷರೇ.
ಒಬ್ಬರು ಡಾಕ್ಟರ್ ಆಗ್ಬಿಟ್ಟು ಈ ತರ ಮಾತಾಡ್ತೀರಾ?
ನಾವು ಕಂಪನಿನ ಕ್ಲೋಸ್ ಮಾಡಿಸಿದೀವಿ, ಕಂಪನಿ ಮೇಲೆ ಆಕ್ಷನ್ ತಗೊಂಡಿದ್ದೀವಿ, ಆ ಕಂಪನಿ ಕೇಸ್ ತಗೊಂಡಿದ್ದೀವಿ.
ಒಬ್ಬ ಡಾಕ್ಟರ್ ಮಾತಾಡ್ತೀರಲ್ಲ.
No sir, with all conviction I speaking sir.
ಅಲ್ಲ,
ಅದೇ ಕಂಪನಿ
ನಾನೇನಾಗ್ತೇನೆ ಅಧ್ಯಕ್ಷ, ನನಗೇನಿಲ್ಲ ಸರ್.
ಬರೀ ಸುಳ್ಳುಗಾರ, ಮಹಾ ಸುಳ್ಳುಗಾರ ಇವರು, ಮಹಾ
ನೀವು ಇರ್ಲಿಲ್ಲ.
ಹೌದು, ಸತ್ಯ ಸುಳ್ಳಾಗಿದ್ರೆ
ಸುಳ್ಳುಗಾರ ಮಾನ್ಯ ಸಭಾಧ್ಯಕ್ಷರೇ. ಬೇರೆ ಯಾರು ಕೂಡ ಇವರೊಬ್ಬರೇ
ಅಧ್ಯಕ್ಷ,
ಸತ್ಯ ಹೇಳ್ತಾ ಇದ್ದೀನಿ ಅದಕ್ಕೆ.
ಬೇರೆ ಎಲ್ಲರೂ ಕೂಡ ಒಂದು ಗೌರವ ಮಾತಾಡಿದ್ದಾರೆ.
ನಿಮಗೆ ಕೈ ಆಗಿದೆ, ನಿಮ್ಮ ಆತ್ಮ ಮಾತಾಡಿ, ನಿಮ್ಮ ಆತ್ಮ ಸಾಕ್ಷಿ ನಿಮ್ಮ ಆತ್ಮ ಸಾಕ್ಷಿ ಮಾತಾಡಿ.
ಅಂತ ಸುಳ್ಳು ಹೇಳುವಂತ ವ್ಯಕ್ತಿ ನಾನು ನೋಡಿಲ್ಲ, ಅಂತ ನೀಚ ಮಟ್ಟದ ವ್ಯಕ್ತಿ ನೋಡಿಲ್ಲ ನಾನು, ಅಂತ ಕೀಳು ಮಟ್ಟದ ವ್ಯಕ್ತಿ ನೋಡಿಲ್ಲ. ನಿಮ್ ನಿಮಗೆ ನಿಮಗೆ ಆತ್ಮಸಾಕ್ಷಿ ಇಲ್ಲ ರೀ, ನಮ್ಗೆ ಆತ್ಮಸಾಕ್ಷಿ ಇದೆ, ನಾವು ಜವಾಬ್ದಾರಿ ಇದೆ.
ಐದು ಲಕ್ಷ ಸಾವಿಗೆ ನ್ಯಾಯ ಕೊಡ್ಬೇಕು,
ನಾನು ಹೇಳಿದ್ದೇನೆ, ನಂದೇನಾದ್ರೂ ಇದ್ರೆ ಸಭಾಧ್ಯಕ್ಷರೇ ಅದಕ್ಕೆ ರಿಸೈನ್ ಮಾಡ್ತೀನಿ.
ಸರ್, ಇಷ್ಟು ಸಾವಿಗೆ ನಿಮ್ ಸರ್ಕಾರದ ಮೇಲೆ ನೀವು ಆಪಾದನೆ ತೋರ್ತಾ ಇದ್ದೀರಾ ಸರ್.
ಹೋರಾಟ ಮಾಡ್ತಾ ಇದ್ದೀರಿ. ಈ ಕೊಲೆಗಡುಕರ ಸರ್ಕಾರ ಇದು ರಾಜೀನಾಮೆ ಕೊಡ್ಬೇಕು.
ನಾನು ಎರಡು ಲಕ್ಷ ಘೋಷಣೆ ಮಾಡಿದ್ದೆ.
ಈಗ ಮುಖ್ಯಮಂತ್ರಿಗಳೇ,
ಆಮೇಲೆ ಇದು ಗಂಭೀರ ಸ್ವರೂಪದ್ದು ಅಂತೇಳಿ ಐದು ಲಕ್ಷ ಮಾಡಿದ್ದೀನಿ. ಐದು ಲಕ್ಷ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀನಿ. ಅದರಿಂದ ನೋಡ್ರಿ, ಇವೆಲ್ಲ ರಾಜಕೀಯ ಮಾಡಕ್ಕೋಸ್ಕರ ಮಾಡೋಕ್ ಹೋಗ್ಬೇಡಿ.
ರೇ, ಕೋವಿಡ್ ನಾಗ ಒಂದ್ ರೂಪಾಯಿನೂ ಕೊಟ್ಟಿಲ್ರಿ ನೀವು Ashwath Narayan ಅವರೇ.
ರಾಜಕೀಯ ಮಾಡಕ್ಕೋಸ್ಕರ ನಾವ್ ಯಾರು ಕೇಳ್ದೇನೆ ಯಾರು ಕೇಳ್ದೇನೆ ಐದು ಲಕ್ಷ ರೂಪಾಯಿಗಳನ್ನ ಪ್ರತಿ
ಈಗ ಮಾನ್ಯ ಮುಖ್ಯಮಂತ್ರಿಗಳೇ, ಮಂತ್ರಿ ಅವರೇ, ಲಾಡ್ ಲಾಡ್ ಅವ್ರು ಕೂತ್ಕೊಳ್ಳಿ ಒಂದ್ ಸೆಕೆಂಡ್, ಒಂದ್ ನಿಮಿಷ.
ಕೋವಿಡ್ ನಲ್ಲಿ ಒಂದ್ ರೂಪಾಯಿನೂ ಕೊಟ್ಟಿಲ್ಲ.
ಒಬ್ಬ ಸಿ ಇದು ದುರ್ದೈವ ಆಗಬಾರ್ದು, ಯಾರೇ ಆಗ್ಲಿ.
ಮಾನ್ಯ ಮುಖ್ಯಮಂತ್ರಿ ಮಾತಾಡ್ತಾರೆ. ಲಾಡ್ ಅವರೇ, ಲಾಡ್ ಅವರೇ, ರೈಟ್ ಮುಖ್ಯಮಂತ್ರಿ ಮಾತಾಡ್ತಿದ್ದಾರೆ.
ಬಾಣಂತಿಯರ ಸಾವು ಇದೆಯಲ್ಲ, ಇದನ್ನ ನಾವ್ ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ಳಲ್ಲ, ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ಳಲ್ಲ. ಇದು ಆಗಬಾರ್ದಾಗಿತ್ತು, ಆಗ್ಬಿಟ್ಟಿದೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳೇ,
ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಳ್ತೀವಿ. ಸತ್ತವರಿಗೆ ಅವರ ಕುಟುಂಬ ವರ್ಗದವರಿಗೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡ್ತೇವೆ.
ಈಗ ಚರ್ಚೆ ಮುಕ್ತಾಯವಾಗಿದೆ, ಚರ್ಚೆ ಮುಕ್ತಾಯವಾಗಿದೆ.
ಪ್ರಧಾನಮಂತ್ರಿ ಆದ್ರೂ ನಿರ್ಲಕ್ಷ್ಯತೆ, ಪ್ರಧಾನಮಂತ್ರಿ ಆದ್ರೂ ನಿರ್ಲಕ್ಷ್ಯ.
ಮಾನ್ಯ ಮುಖ್ಯಮಂತ್ರಿಗಳು ಈಗ ಉತ್ತರ ಕನ್ನಡ ಸಂಬಂಧಪಟ್ಟ
ನಿರ್ಲಕ್ಷ್ಯತನ.
ಮಾನ್ಯ ಮುಖ್ಯಮಂತ್ರಿಗಳು ಉತ್ತರವನ್ನು ಉತ್ತರ
ಹಣ ಕೊಡ್ತಾರೆ ಅಂತ ಯಾರು ಸಾಯ್ತಾರೆ?
ನಲವತ್ತೈದು ಲಕ್ಷ ಜನ.
ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕದ ಚರ್ಚೆಗೆ ಸಂಬಂಧಪಟ್ಟಾಗ ಉತ್ತರ ಕೊಡ್ತಾ ಇದ್ದಾರೆ.
ಉತ್ತರ ಕರ್ನಾಟಕ
ಮಾನ್ಯ ಮುಖ್ಯಮಂತ್ರಿಗಳು
ಹಣ ಸಿಗುತ್ತೆ ಅಂತ ಸಾಯ್ಲಿಕ್ಕೆ ಹೋಗ್ತಾರ?
ಉತ್ತರ ಕರ್ನಾಟಕ
ಮಾನ್ಯ
ನೋಡೋ,
ನಡೆದ ಚರ್ಚೆಗೆ ಉತ್ತರ.
ಈ ಸರ್ಕಾರದ ದೊಂಡಾಟ, ಈ ಸರ್ಕಾರದ ದೌರ್ಜನ್ಯ, ಕೊಲೆಗಡಕರ ಸರ್ಕಾರ, ಇದನ್ನ ಪ್ರತಿಭಟಿಸಿ ನಾವು ವಾಕೌಟ್ ಮಾಡ್ತಾ ಇದ್ದೀವಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಕರ್ನಾಟಕದ ಶಾಸಕರ ಬಗ್ಗೆ
ಅವ್ರು ರಾಜೀನಾಮೆ ಕೊಡ್ಬೇಕು. ನೀವು ಕೊಲೆಗಡಕರು, ಕೊಲೆಗಡಕರು ನೀವು.
ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳ ನಲವತ್ತೊಂಬತ್ತು ಸದಸ್ಯರು.
ನೀವು ಬಂಡ್ರು, ಮಹಾ ಬಂಡ್ರು ನೀವು,
ಕರೋನಾ ಕೊಲೆಗಡಕರು ತೂಗಿ ಎಲ್ಲ ಹೇಳ್ತಾರೆ ನೋಡಿ ಸರ್
ಮಹಾ ಬಂಡ್ರು.
ಆಯ್ತು Ashwath Narayan, time is over.
ಎಲ್ಲ ಬಿಡಪ್ಪ Ashwath Narayan.
ಇವರು.
Ashwath time,
ನೀವು R S S ಕೊಲೆಗಡಕರು.
Ashwath time is over.
ಏ Ashwath Narayan ಹೋಗಪ್ಪ.
Ashwath Narayan,
ಹೋಗಿ ಹೋಗಿ
ಹೇಳಿ ಬಿಜೆಪಿಯರು
ಹೋಗಿ ಹೋಗು
Ashwath Narayan,
ಹೋಗ್ರಿ.
Ashwath Narayan ಯಾವ ರೀತಿ ಮಾತಾಡ್ತೀರಿ?
ಹೇಡಿಗಳು, ಹೇಡಿಗಳು.
Nothing but murder.
ಆಯ್ತು.